ಬಗೆದಷ್ಟು ಬಯಲಾಗ್ತಾ ಇದೆ ತಿಮರೋಡಿ ಮತ್ತು ಚಿನ್ನಯ್ಯನ ನಡುವಿನ ಲಿಂಕ್. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಇದ್ದಿದ್ದು ಬರೋಬ್ಬರಿ ನಲವತ್ನಾಲ್ಕು ದಿನ. ಒಂದಲ್ಲ ಎರಡಲ್ಲ, ನಲವತ್ನಾಲ್ಕು ದಿನ ಚಿನ್ನಯ್ಯ ತಿಮರೋಡಿ ಮನೆಯಲ್ಲಿ ವಾಸವಿದ್ದಿದ್ದು. ಜುಲೈ ಹತ್ತರಿಂದಲೇ ತಿಮರೋಡಿ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದ ಚಿನ್ನಯ್ಯ, ಚಿನ್ನಯ್ಯನಿಗಾಗಿ ಪ್ರತ್ಯೇಕ ರೂಮ್ ವ್ಯವಸ್ಥೆಯನ್ನು ಕೂಡ ತಿಮರೋಡಿ ಮಾಡಿಕೊಟ್ಟಿದ್ರು. ಚಿನ್ನಯ್ಯ ಇದ್ದ ಕೊಠಡಿಯನ್ನ ಪ್ರತಿಯೊಂದು ಇಂಚಿಂಚೂ ಕೂಡ ಹುಡುಕಾಡಿದ್ದಾರೆ. ಕೊಠಡಿಯನ್ನು ಸಂಪೂರ್ಣ ಮಹಜರು ಮಾಡಿದಂಥ ಎಸ್ ಐ ಟಿ, ಆಮೇಲೆ ಈ ಮನೆಯಲ್ಲಿ ನಡೆದಿರಬಹುದಾದಂಥ ಗೌಪ್ಯ ಸಭೆಗಳು, ಚಿನ್ನಯ್ಯನ ಸಂದರ್ಶನ ಕೊಟ್ಟಿರುವಂಥ ಸ್ಥಳ, ಆ ಸ್ಥಳದ ಮಹಜರು ಮಾಡಿಕೊಳ್ಳಲಾಗಿದೆ. ಮಹಜರು ನಡೆಸಿ ಸಂಪೂರ್ಣ ವಿಡಿಯೋ ದಾಖಲೀಕರಣವನ್ನು ಕೂಡ ಮಾಡಿಕೊಂಡಿದ್ದಾರೆ. ಮಹೇಶ್ ಶೆಟ್ಟಿ ಸಹೋದರ ಮೋಹನ್ ಶೆಟ್ಟಿ ಮನೆಯಲ್ಲೂ ಕೂಡ ಮಹಜರು ಮಾಡಲಾಗಿದೆ. ಆತನ ತಲಾಶ್ಗಾಗಿ, ಅಂದರೆ ಮನೆಯಲ್ಲಿ ಸಂಪೂರ್ಣ ತಲಾಶನ್ನು ಕೂಡ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಆದರೆ ದಾಖಲೆಗಳು ಎಂಥ ದಾಖಲೆಗಳು ಸಿಕ್ಕಿರಬಹುದು ಅಂತ ಹೇಳಿದ್ರೆ, ಕೆಲವೊಂದು ಕಡೆ ಹೇಳ್ತಿದ್ದಾರೆ ದಾಖಲೆಗಳು ಸಿಕ್ಕಿದೆ ಅಂತ ಹೇಳಿ, ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ ಯಾವುದೇ ದಾಖಲೆಗಳು, ಮಹತ್ವದ ದಾಖಲೆಗಳು ಸಿಕ್ಕಿದ್ದಾವೆ ಅಂತ ಹೇಳಿ, ಎಲ್ಲಿಯೂ ಕೂಡ ಕಾರಣ ಸಿಗ್ತಾ ಇಲ್ಲ ಅಂತ ಹೇಳಿ. ಸೊ ಹೀಗಾಗಿ ಸಿಕ್ಕಂಥ ದಾಖಲೆಗಳನ್ನು ಸೀಸ್ ಮಾಡಲಾಗಿದೆ. ಜೊತೆಗೆ ಆ ಆಶ್ರಯ ನೀಡಿದ ಕಾರಣಕ್ಕಾಗಿ, ಚಿನ್ನಯ್ಯನಿಗೆ ಆಶ್ರಯ ನೀಡಿದ ಕಾರಣಕ್ಕಾಗಿ ಎಸ್ ಐ ಟಿ ಮಹೇಶ್ ರೋಡಿ ಮಹೇಶ್ ತಿಮರೋಡಿಗೂ ಕೂಡ ನೋಟಿಸನ್ನು ಜಾರಿಗೊಳಿಸಬಹುದು. ಅದರ ಜೊತೆ ಜೊತೆಗೆ ಅವರ ಸಹೋದರ ಮೋಹನ್ ಶೆಟ್ಟಿಗೂ ಕೂಡ ನೋಟಿಸನ್ನು ಜಾರಿಗೊಳಿಸುವ ಸಾಧ್ಯತೆಗಳಿದ್ದಾವೆ.